ನಮಸ್ಕಾರ ಸ್ನೇಹಿತರೆ, welcome to vlog in Vidya. 10 ಗಂಟೆ ಆಗಿದೆ ಫ್ರೆಂಡ್ಸ್. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಅಡುಗೆ ಕೆಲಸಗಳನ್ನೆಲ್ಲ ಮುಗಿಸಿದ್ದೀನಿ. ಬಟ್ಟೆ ವಾಶ್ ಮಾಡೋದೊಂದಿತ್ತು, ಆಗಿಲ್ಲ ಫ್ರೆಂಡ್ಸ್, ಟೈಮ್ ಆಗಿ ಹೋಗ್ಬಿಡ್ತು. 10 ಗಂಟೆ ಆಗಿದೆ. ಹಾಗಾಗಿ ನಾನು ರೆಡಿಯಾಗಿದ್ದೀನಿ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಎಲ್ಲರೂ ಒಟ್ಟಿಗೆ ಹೋಗ್ತೀವಿ, ಫುಲ್ ಫ್ಯಾಮಿಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ವ್ಲಾಗ್ ಮಾಡೋದಕ್ಕಾದರೆ ನಾನು ಅಲ್ಲಿ ವ್ಲಾಗ್ ಮಾಡ್ತೀನಿ. ಇವತ್ತು ಹಾಕಿರೋ ಡ್ರೆಸ್ಸನ್ನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಯಾರೋ ಕಾಮೆಂಟ್ ಹಾಕಿದ್ರು ಒಮ್ಮೆ, ನಾನು ಈ ಡ್ರೆಸ್ ನನ್ನ ಹತ್ರ ಇರೋ ಡ್ರೆಸ್ ಕಲೆಕ್ಷನ್ ವ್ಲಾಗ್ ಮಾಡಿದಾಗ ನನಗೆ ಕಾಮೆಂಟ್ ಹಾಕಿದ್ರು, ಏನಂದರೆ ಈ ಡ್ರೆಸ್ ತುಂಬ ಚೆನ್ನಾಗಿದೆ ಅಂತ ಯಾರೋ ಕಾಮೆಂಟ್ ಹಾಕಿದ್ರು ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇವಾಗ ಹಾಕೊಂಡಿರೋ ಡ್ರೆಸ್ಸನ್ನು ತೋರಿಸ್ತಾ ಇದ್ದೀನಿ. ಹಾಗೇನೆ ಫ್ರೆಂಡ್ಸ್, ಈ ಮಾಂಗಲ್ಯಗೆ ನೋಡಿ ತಾಳಿ ಇದೆ, ಹಾಕೊಂಡಿದ್ದೀನಿ. ನಾವು ದೇವಸ್ಥಾನಕ್ಕೆ ಹೋಗುವಾಗ ಹಾಕ್ತೀವಿ ಫ್ರೆಂಡ್ಸ್, ಇನ್ನು ದೊಡ್ಡ ಮಾಂಗಲ್ಯ. ಹಾಗಂತ ಇದನ್ನು ತೆಗೆಯೋದಕ್ಕೆ ಹೋಗಲ್ಲ ನಾವು. ಇದು ಇದೆ ಫ್ರೆಂಡ್ಸ್, ಇದನ್ನು ನಾವು ತೆಗೆಯೋದಿಲ್ಲ. ಹಾಗೇನೆ ನಾವು ಯಾವಾಗಲೂ ಡ್ರೆಸ್ ಹಾಕೊಂಡು ಹೋಗ್ತೀವಿ ಅಂತ ಅಲ್ಲ ಫ್ರೆಂಡ್ಸ್. ತುಂಬಾ ಅರ್ಜೆಂಟ್ ಅರ್ಜೆಂಟ್ ಆಗೋಯ್ತು, ದೇವಸ್ಥಾನಕ್ಕೆ ಹೋಗೋ ಪ್ಲಾನ್ ಇರಲಿಲ್ಲ. ಸೊ ಬೆಳಿಗ್ಗೆ ಆದದ್ರಿಂದ ಟೈಮ್ ಇಲ್ಲ, ಹಾಗಾಗಿ ಡ್ರೆಸ್ ಹಾಕೊಂಡಿದ್ದೀನಿ. ಇಲ್ಲ ಅಂತಂದ್ರೆ ಕೆಲವೊಮ್ಮೆ ಸ್ಯಾರಿಲೂ ಹೋಗ್ತೀವಿ, ಇಲ್ಲ ಅಂತಂದ್ರೆ ಡ್ರೆಸ್ ಕೂಡ ಹಾಕೊಳ್ತೀವಿ. ಇಷ್ಟೇನೆ ಫ್ರೆಂಡ್ಸ್, ಏನು ಗ್ರ್ಯಾಂಡ್ ಆಗಲ್ಲ, ನಾನು ಯಾವತ್ತೂ ರೆಡಿಯಾಗಿ ಹೋಗೋದಿಲ್ಲ. ನಾನು ಇರೋದೇ ಸಿಂಪಲ್, ನಾನು ಹೇಗಿದ್ದೀನೋ ಹಾಗೆ ಹೋಗ್ತೀನಿ. ಇವಾಗ ನಾನು ಹಾಕಿರೋ ಡ್ರೆಸ್ಸನ್ನು ನಿಮಗೆ ತೋರಿಸಿದ್ದೀನಿ. ಫುಲ್ ಈ ಥರ ಇದೆ. ನಾನು ಆಲ್ರೆಡಿ ಈ ಡ್ರೆಸ್ಸನ್ನು ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಸಾಧ್ಯವಾದರೆ ಅಲ್ಲಿ ವ್ಲಾಗನ್ನು ಮಾಡ್ತೀನಿ, ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಕಳೆಯುತ್ತೆ ಅನ್ನೋದನ್ನು. ಬನ್ನಿ, ಇವಾಗ ಹಸ್ಬೆಂಡ್ ಇನ್ನೂ ರೆಡಿ ಆಗ್ತಾ ಇದ್ದಾರೆ, ಅವ್ರು ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ್. ಮನೆಯವರೆಲ್ಲ ಒಟ್ಟಿಗೆ ಹೋಗೋದಲ್ವ, ಎಲ್ರೂ ರೆಡಿ ಆಗಬೇಕು. ನಾನಂತೂ ರೆಡಿಯಾಗಿದ್ದೀನಿ, ವ್ಲಾಗ್ ಅಂತೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅನ್ನೋದು. ಇವಾಗ ನಾವು ಬಂದಿರೋ ದೇವಸ್ಥಾನ kumta ದಲ್ಲಿರೋದು ಶಾಂತಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಅಮೃತ ಮಹೋತ್ಸವ ನಡೀತಾ ಇತ್ತು, ನಮ್ಗೆ ಗೊತ್ತಿರಲಿಲ್ಲ. ನಾವು ನಮ್ಮ ಅತ್ತೆ ಅಮ್ಮನ ಮನೆ ಕುಮಟಾನೇ, ಹಾಗಾಗಿ ಇಲ್ಲೆಲ್ಲ ನಾವು ಪೂಜೆ ಕೊಡ್ತೀವಿ ವರ್ಷಕ್ಕೊಮ್ಮೆ.
ಇಲ್ಲಿ ನೋಡಿ ದೇವರಿಗೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ದೊಡ್ಡ ಫಂಕ್ಷನ್ ಇಲ್ಲಿ ನಡೀತಾ ಇತ್ತು ಅಮೃತ ಮಹೋತ್ಸವ ಆದದ್ರಿಂದ. ಇಲ್ಲಿ ಸುತ್ತಲೂ ದೇವಸ್ಥಾನಗಳಿವೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಹಾಗೆಯೇ ನಾವು ಅಲ್ಲಿ ಸರ್ಕಲಲ್ಲಿರುವಂತಹ ಮಾಸ್ತಿಕಟ್ಟೆ ದೇವಸ್ಥಾನಕ್ಕೂ ಹೋಗಿದ್ವಿ. ಅಲ್ಲಿ ನಮಗೆ ವ್ಲಾಗ್ ಮಾಡೋದಕ್ಕಾಗಿಲ್ಲ ಫ್ರೆಂಡ್ಸ್, ಹಾಗಾಗಿ ಈ ದೇವಸ್ಥಾನ ಅಷ್ಟೇ ನಾನು ವ್ಲಾಗ್ ಮಾಡಿದ್ದೀನಿ. ಇಲ್ಲಿ ರಂಗೋಲಿಯಿಂದ ದೇವಿ ಚಿತ್ರನ ಬಿಡಿಸಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಇದು ಫೋಟೋನೋ ಅಥವಾ ರಂಗೋಲಿಯಿಂದ ಬಿಡಿಸಿರೋದು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅನಿಸುತ್ತೆ ನೋಡಿ, ಅಷ್ಟು ಚೆನ್ನಾಗಿ ಹಾಕಿದ್ದಾರೆ. ಇದು ರಂಗೋಲಿ ಪೌಡರಿಂದ ಮಾಡಿರುವಂತಹ ದೇವಿ. ಇಲ್ಲೆಲ್ಲ ಸುತ್ತಲೂ ಗಾರ್ಡನ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಈ ದೇವಸ್ಥಾನ. ಇಲ್ಲಿನೂ ಕೂಡ ಒಂದು ಕಳಶನ ಇದು ಮಾಡಿದ್ದಾರೆ ಫ್ರೆಂಡ್ಸ್. ಸುತ್ತಲೂ ಫಂಕ್ಷನ್ ನಡೀತಾ ಇತ್ತು ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ. ಎಷ್ಟು ಕ್ರೌಡ್ ಇತ್ತು ಅಂದರೆ ಹೇಳೋದಕ್ಕೆ ಸಾಧ್ಯವಿಲ್ಲ ಫ್ರೆಂಡ್ಸ್, ತುಂಬಾ ಜನ ಸೇರಿದ್ರು. ಆದರೆ ಅಷ್ಟೇ ಶಾಂತವಾಗಿತ್ತು ದೇವಸ್ಥಾನದಲ್ಲಿ, ಅಷ್ಟು ಜನ ಸೇರಿದ್ರು ಕೂಡ. ಹಾಗೆಯೇ ನಾವು ಅಲ್ಲೇ ಪಕ್ಕದಲ್ಲಿ ಒಂದು ನಾಗರ ಕಟ್ಟೆ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ಈ ಗಾರ್ಡನ್ ಎಲ್ಲಾನು ಕೂಡ ತುಂಬಾನೇ ಸೂಪರ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಬೆಳ್ಳಿ ಮೂರ್ತಿ ಅಂತ ಕಾಣುತ್ತೆ ಅದು ನಾಗರದ ಕಟ್ಟೆ. ಹಾಗೇನೆ ನಾವು ಅಲ್ಲಿ ಪ್ರದಕ್ಷಿಣೆ ಹಾಕಿ ಹೊರಟ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಹೇಳೋದಕ್ಕೆ ಸಾಧ್ಯವಿಲ್ಲ. ನಾವು ಒಮ್ಮೆ ಬಂದಿದ್ವಿ, ನಮ್ಮ ಮದುವೆ ಆದ ಫಸ್ಟು ಬಂದಿದ್ವಿ ಇಲ್ಲಿ. ಅದಾದ ನಂತರ ಇದು ಎರಡನೇ ಬಾರಿ ನಾವಿಲ್ಲಿ ಭೇಟಿ ಕೊಡ್ತಾ ಇರೋದು. ವರ್ಷಕ್ಕೊಮ್ಮೆ ಬರ್ತೀವಿ, ಹಿಂದಿನ ವರ್ಷ ಬರ್ಲಿಕ್ಕೆ ಆಗಿರಲಿಲ್ಲ, ಹಾಗಾಗಿ ಈ ವರ್ಷ ಬಂದಿದ್ವಿ. ಗೋಪುರ ನೋಡಿ ಮೇಲೆ ಕಳಶ ಇಟ್ಟಿದ್ದಾರೆ, ಅಲ್ಲೂ ಕೂಡ ತುಂಬ ಬ್ಯೂಟಿಫುಲ್ ಆಗಿತ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು, ಹೇಳೋದಕ್ಕೆ ಸಾಧ್ಯವಿಲ್ಲ. ನಾನಂತೂ ತುಂಬಾ ಖುಷಿಯಾಗಿದ್ದೆ ನಿನ್ನೆ ಅಂತೂ. ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗೊತ್ತಾ? ಇವಾಗ 6 ಗಂಟೆ ಆಗಿದೆ. ನಾನು ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 10 ಗಂಟೆಗೆಲ್ಲ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ ಫ್ರೆಂಡ್ಸ್. 1 o'clockಗೆಲ್ಲ ದೇವಸ್ಥಾನದಿಂದ ಬಂದ್ವಿ. ನಾವು ಹೋಗಿದ್ದು ಕುಮಟಾ ದೇವಸ್ಥಾನಕ್ಕಾಗಿತ್ತು. ಹಾಗೇನೆ ಅಲ್ಲಿಂದ ಬಂದ್ವಿ. ಬಂದು ಊಟ ಮುಗಿಸಿ ನಾನು ಮತ್ತು ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತ ಹೊರಟಿದ್ವಿ. ಆದರೆ ಹೋಗಿದ್ದ ಕೆಲಸ ಆಗಿಲ್ಲ, ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಹೋಗಿದ್ದು ತುಂಬ ದೂರ ಆಗಿತ್ತು, 1 ಅವರ್ ಜರ್ನಿ ಆಗಿತ್ತು. ವಾಪಸ್ ಬಂದ್ವಿ. ಏನು ಮಾಡೋದಕ್ಕಾಗಲ್ಲ ಫ್ರೆಂಡ್ಸ್, ಇನ್ನೊಂದಿನ ಹೋಗಲೇಬೇಕು. ಹಾಗೇನೆ ಅಲ್ಲಿಂದ ಬಂದು ಸ್ವಲ್ಪ ಮನೆ ಕೆಲಸ ಇತ್ತು, ಮುಗಿಸಿ ನಿಮಗೆ ಕಾಮೆಂಟಿಗೆಲ್ಲ ರಿಪ್ಲೈ ಹಾಕಿದ್ಮೇಲೆ ಬಟ್ಟೆ ವಾಶ್ ಆಗಿ ಟೀ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ನಾನು ಇವಾಗ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದಿನ ಹೊರಗಡೆ ಹೋದರೆ ಮತ್ತೆ ನಾವು ವಾಪಸ್ ಬಂದು ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು. ಮುಂಚೆ ಆದರೆ ಹಾಗಿರಲಿಲ್ಲ, ನನಗೆ ಮನೆ ಕೆಲಸ ಅಷ್ಟೇ ಆಗಿತ್ತು. ಇವಾಗ ಹಾಗಲ್ಲ, ಯೂಟ್ಯೂಬ್ ವರ್ಕು ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನೆಲ್ಲನೂ ಕೂಡ ಕವರ್ ಮಾಡ್ಕೊಳ್ಬೇಕಾಗುತ್ತೆ, ಏನು ಮಾಡೋದಕ್ಕಾಗಲ್ಲ. ನಾವು ಒಮ್ಮೆ ಹೆಜ್ಜೆ ಇಡ್ತೀವಲ್ಲ ಯಾವುದಾದ್ರೂ ಕೆಲಸಕ್ಕೆ, ಮತ್ತೆ ವಾಪಸ್ ಹಿಂಜರಿಬಾರ್ದು. ಎಷ್ಟೇ ಕಷ್ಟ ಆಗಲಿ ನಾವು ಡೈಲಿ ಮಾಡುವಂಥ ಕೆಲಸನ ಮಾಡಲೇಬೇಕು ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ್, ನನಗಂತೂ ಇವತ್ತು ತುಂಬ ತಲೆನೋವಿತ್ತು. ತಲೆಗೆಲ್ಲ ಎಣ್ಣೆ ಹಾಕಿ ಹಿಂದೆ ಪೋನಿ ಹಾಕ್ಬಿಟ್ಟಿದ್ದೀನಿ ನೋಡಿ. ಇವಾಗ ನಾನು ಹೊರಗಡೆ ಬಿಸಿಲಿಗೆ ಹೋದವಾಗ ಕೆಲವೊಮ್ಮೆ ಹಾಗೆ ಆಗುತ್ತೆ, ತುಂಬ ತಲೆನೋವು ಬಂದ್ಬಿಡುತ್ತೆ. ನನ್ನ ಕಣ್ಣೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇರಬಹುದು. ಹಾಗೇನೆ ಇವಾಗ ನಾನು ಒಂದೆರಡು ಬರ್ತಡೇ ವಿಶ್ ಮಾಡೋದಿದೆ. ನಾನು ಹಾಯ್ ಹೇಳಲ್ಲ ಅಂತ ಹೇಳಿದ್ದೆ, ಆದ್ರೆ ಯಾರ್ದಾದ್ರೂ ಬರ್ತಡೇ ಇದ್ರೆ ನಾನು ಖಂಡಿತ ವಿಶ್ ಮಾಡ್ತೀನಿ ಫ್ರೆಂಡ್ಸ್. ಹಾಯ್ ಹೇಳ್ಬೇಕಾದ್ರೆ ನಾನು ಯಾರನ್ನಾದ್ರೂ ಮಿಸ್ ಮಾಡಿದಿದ್ರೆ ನೀವು ಬೇಜಾರು ಮಾಡ್ಕೊಳ್ತೀರಾ, ಅದಕ್ಕೋಸ್ಕರ ನಾನು ಆ ತೀರ್ಮಾನಕ್ಕೆ ಬಂದಿದ್ದು. ನಾನು ಲೈವ್ ಚಾಟ್ ಮಾಡ್ತೀನಲ್ವಾ, ಆವಾಗಲೇ ನಿಮಗೆ ಹಾಯ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ಬರ್ತಡೇ ವಿಶಸ್ ಎಲ್ಲ ಇದ್ರೆ ನಾನು ಮಾಡ್ತೀನಿ ಫ್ರೆಂಡ್ಸ್, ಬೇಜಾರು ಮಾಡ್ಕೊಳ್ಬೇಡಿ. ಇವಾಗ ಎರಡು ಬರ್ತಡೇ ವಿಶಸ್ ಇದೆ. ಪೂರ್ವಿತಾ ಅವರಿಗೆ 17 ವರ್ಷದ ಬರ್ತಡೇ ಇದೆ. ಪೂರ್ವಿತಾ ಅವರಿಗೆ wish many more happy returns of the day. Study ಎಲ್ಲ ಚೆನ್ನಾಗಿ ಮಾಡಿ, ಚೆನ್ನಾಗಿ ಓದ್ಕೊಳ್ಳಿ. ಯಾಕೆಂತಂದ್ರೆ ನೀವು ಕಾಲೇಜಿಗೆ ಹೋಗ್ತೀರಾ ಅಂತ ಅನ್ಕೊಂಡಿದ್ದೀನಿ, ಅದಕ್ಕೆ ಹೇಳಿದೆ ನಾನು. ಹಾಗೇನೆ ತನ್ಮಯಿಗೆ 5ನೇ ವರ್ಷದ ಬರ್ತಡೇ ನಾಳೆ. ತನ್ಮಯಿಗೆ wish many more happy returns of the day. ಚೆನ್ನಾಗಿ ಅಭ್ಯಾಸ ಮಾಡು, ಚಿಕ್ಕ ಪಾಪು ಅವನು, ಇನ್ನ 5 ವರ್ಷ ಆಗಿದೆ ಅಷ್ಟೇನೆ. ಹಾಗೇನೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಒಂದು ಬಿಗ್ ಹಾಯ್. ನನ್ನ ಸಬ್ಸ್ಕ್ರೈಬರ್ಗೆ, ನನ್ನ ಡೈಲಿ ವ್ಯೂವರ್ಸ್ಗೆ, ಕಮೆಂಟ್ ಹಾಕ್ತಾ ಇರೋರಿಗೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಿಗ್ ಹಾಯ್. ಯಾರೂ ನನಗೆ ಹಾಯ್ ಹೇಳಿಲ್ಲ ಅಂತ ಬೇಜಾರಾಗಬಾರ್ದು, ಅದಕ್ಕೋಸ್ಕರ ನಾನು ಇವತ್ತು ಎಲ್ರಿಗೂ ಹಾಯ್ ಹೇಳ್ತಾ ಇದ್ದೀನಿ. ಹಾಗೇನೆ ಫ್ರೆಂಡ್ಸ್, ನಾನು ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.